Hi everyone, ನಾನು ನಿಮ್ಮ Sandarshini ಸ್ವಾಮಿ. ಮನಸೊಲ್ಲದ ಮದುವೆ ಕಥೆಯ ಮುಂದುವರಿದ ಭಾಗ. ಅದಕ್ಕೂ ಮೊದಲು ನನ್ನ ಕಥೆಗಳು ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ನನ್ನ ಚಾನಲ್ಗೆ ಹೊಸಬರಿದ್ದರೆ ಸಬ್ಸ್ಕ್ರೈಬ್ ಆಗಿ ಪಕ್ಕದಲ್ಲಿರುವ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನನ್ನೆಲ್ಲ ಕಥೆಗಳ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ಸೊ ಬನ್ನಿ ಕಥೆಯ ಮುಂದುವರಿದ ಭಾಗನ ನೋಡೋಣ. ಎಪಿಸೋಡ್ 51. ಇಂದಿನ ಸಂಚಿಕೆಯಲ್ಲಿ ರಮೇಶ್ ಸುಧಾ ಅವರಿಗೆ ಮೆಹಂದಿ ಹಾಕಿದ್ದು ನೋಡಿ ಸುಪ್ರಿಯಾ ಅವರಿಗೆ ಚೇತನ್ ನೆನಪಾಗಿದ್ದು ಸತ್ಯ. ಆದರೆ ಅವರು ಮೋಸ ಮಾಡಿರೋದು ನೆನೆದು ಕೋಪಗೊಂಡ್ರು. ಮುಂದೆ ಸುಪ್ರಿಯಾ ಬೇಜಾರು ಕಳೆಯಲು ಆದಿ ಬಂದು, ಅಮ್ಮ ನಾನು ನಿಮಗೆ ಮೆಹಂದಿ ಹಾಕ್ತೀನಿ, ಪ್ಲೀಸ್ ಅಮ್ಮ ಹಾಕಿಸ್ಕೋತೀರಾ ಎಂದ. ಸುಪ್ರಿಯಾ ಅವರು ನಗುತ್ತಾ ತಮ್ಮ ಕಣ್ಣು ಒರೆಸ್ಕೊಂಡು ಕೈ ಚಾಚಿದ್ರು ಆದಿ ಮುಂದೆ. ಆದಿ ಡಿಸೈನ್ ಬುಕ್ ನೋಡುತ್ತಾ ಈಸಿಯಾಗಿರುವ ಒಂದು ಮೆಹಂದಿ ನೋಡಿ ಸುಪ್ರಿಯಾ ಅವರ ಕೈಗೆ ಬಿಡಿಸಿ, ಹೇಗಿದೆ ಅಮ್ಮ ಎಂದ ನಗುತ್ತಾ. ಇದನ್ನು ನೋಡಿದ ಸುಧಾ ಮತ್ತು ರಮೇಶ್ ಅವರು ಇಬ್ಬರು, ಆದಿ ಎಷ್ಟು ಬೇಗ ಸುಪ್ರಿಯಾನ ಅರ್ಥ ಮಾಡ್ಕೊಂಡ ಅಲ್ವಾ ಎಂದು ಹೇಳಿದರು. ಸುಪ್ರಿಯಾ ಮನದಲ್ಲೇ ನನ್ನ ಮಗನಂತೆ ಬೆಳೆಸಿದವನು ಕೂಡ ಹೀಗೆ ಅರ್ಥ ಮಾಡ್ಕೊಂಡಿರಲಿಲ್ಲ ಎಂದು ನಗುತ್ತಾ, ನಾನು ಮುತ್ತು ಆದಿ ಎಂದು ಅವನ ಹಣೆಗೆ ಮುತ್ತಿಟ್ಟು, ನನ್ನ ಮಗ ತುಂಬ ಚೆನ್ನಾಗಿ ಹಾಕಿದ್ದಾನೆ ಮೆಹಂದಿನ ಎಂದು ನಕರು. ಆದಿ ನಗುತ್ತಾ thanks ಅಮ್ಮ ಎಂದು ಅವನು ಅಲ್ಲಿದ್ದರೂ ಅವನ ಕಣ್ಣು ಮಾತ್ರ ಸುಮ್ಮನೆ ಫೋನ್ ನೋಡುತ್ತಾ ಕೂತಿದ್ದ ಆದಿಯ ಮೇಲೆ ಇತ್ತು. ಎಲ್ಲರ ಮುಂದೆನೂ ಡ್ಯಾನ್ಸ್ ಏನೋ ಮಾಡಿದೆ, ಆದರೆ ಅವಳಿಗೆ ಮೆಹಂದಿ ಹಾಕಬೇಕು ಅನಿಸುತ್ತೆ. ಎಲ್ಲರೂ ಅವರವರ ಜೋಡಿಗಳ ಜೊತೆ ಹಾಕಿಸ್ಕೊತಿದ್ದಾರೆ, ಬಟ್ ನೀನು ಮಾತ್ರ ಹೀಗೆ ಕೂತಿರೋದು ನೋಡೋಕ್ಕೆ ಬೇಜಾರಾಗ್ತಿದೆ ಕಣೆ ಹುಡುಗಿ ಎಂದುಕೊಂಡು ಅವಳನ್ನೇ ನೋಡ್ತಿದ್ದ. ಆದಿ ತಲೆ ಸವರಿದ ಸುಪ್ರಿಯಾ ಅವರು ಖುಷಿಯಲ್ಲಿ thanks ಎಂದು ಹೇಳಿ ಅವರ ಕೆಲಸದಲ್ಲಿ ಬ್ಯುಸಿಯಾದರು. ಆದಿ ಮಾತ್ರ ಸುಮ್ಮನೆ ಬಂದವರ ಜೊತೆ ಮಾತಾಡುತ್ತಾ ಇದ್ದ. ಆಲ್ಮೋಸ್ಟ್ ಎಲ್ಲರೂ ಮೆಹಂದಿ ಹಾಕಿಸ್ಕೊಂಡ್ರು, ಬಟ್ ಆದ್ಯ ಮಾತ್ರ ಆಮೇಲೆ ಆಮೇಲೆ ಹಾಕಿಸ್ಕೊತೀನಿ ಎಂದು ಹಾಕಿಸ್ಕೊಳ್ಳದೆ ತಪ್ಪಿಸ್ಕೊಂಡ್ಲು. ಎಲ್ಲರಿಗೂ ಊಟದ ವ್ಯವಸ್ಥೆ ಮಾಡಿದ. ರಮೇಶ್ ಅವರು ಸುಧಾ ಅವರಿಗೆ ಊಟ ತಿನ್ನಿಸಿದ್ರೆ ಸುಪ್ರಿಯಾ ಮತ್ತೆ ಸಹನಾಗೆ ಆದಿನೇ ಊಟ ಮಾಡಿಸಿದ ಮೆಹಂದಿ ಹಾಕಿಸಿದ್ರಿಂದ. ಆದ್ಯ ಮಾತ್ರ ದಯಾಳ್ ಜೊತೆ ಕೂತು ಮಾತಾಡ್ತಾ ಊಟ ಮುಗಿಸಿದ್ಲು. ಆದಿ ಕೂಡ ಊಟ ಮಾಡಿ ಮುಗಿಸ್ದ. ಅದ್ದೂರಿಯಾಗಿ ತಂಗಿ ಮೆಹಂದಿ ಕಾರ್ಯಕ್ರಮ ಮುಗಿಸಿದ್ದ. ಯಾಕೋ ಊಟನೂ ಸರಿಯಾಗಿ ತಿನ್ನಲಾಗ್ಲಿಲ್ಲ ಆದ್ಯಾಗೆ. ಆದಿ ತಾಯಿ ತಂಗಿಗೆ ಊಟ ತಿನ್ನಿಸಿದ್ದು ನೋಡಿ ಬೇಜಾರಾದ್ರೂ ಮರುಕ್ಷಣ ತಾನು ಮೆಹಂದಿ ಹಾಕಿಸ್ಕೊಂಡಿದ್ರೆ ಅವನೇನು ಬಂದು ತಿನ್ನಿಸ್ತಿದ್ನಾ ಎಂದುಕೊಂಡು ಹುಡುಗಿಗೆ ಯಾಕೋ ತುಂಬ ಒಂಟಿ ಅನಿಸಿತು. ಅವಳಿಗೆ ಅವರ ತಾಯಿ ನೆನಪಾದ್ರು. ತನ್ನ ಮದುವೆಯಲ್ಲಿ ಇಷ್ಟು ಖುಷಿ ಇರಲ್ಲ ಎಂದು ತುಂಬ ಡಿಸ್ಟರ್ಬ್ ಆಗಿದ್ಲು. ಮನಸ್ಸಿನ ನೆಮ್ಮದಿಗೆ ಮನೇನ ಒಂದು ರೌಂಡ್ ಹಾಕೋಕೆ ಹೋಗ್ತಾಳೆ. ಅಲ್ಲಿ ಆ ಕತ್ತಲೆಯಲ್ಲೂ ಮಂದ ಬೆಳಕಲ್ಲಿ ಕಂಡ ದೃಶ್ಯ ನೋಡಿ ಆದ್ಯ ಮೊದಲ ಬಾರಿಗೆ ತನ್ನ ಮನದಲ್ಲಿದ್ದ ಹೋಪ್ ಕಳೆದುಕೊಂಡು ಯಾವ ಕಡೆ ಅನ್ನೋದು ಗೊತ್ತಿಲ್ಲದೆ ನಡೆದು ಹೋಗ್ತಾಳೆ ತುಸು ಬೇಸರದಲ್ಲೇ. ಇತ್ತ ಆದಿ ಆದ್ಯ ಹುಡುಕ್ತಿದ್ದ. ಯಾರನ್ನ ಕೇಳಿದ್ರು ಇಲ್ಲ, ನೋಡಿಲ್ಲ ಎಂದರು. ಕೊನೆಗೆ CCTV check ಮಾಡಿದಾಗ ಆದ್ಯ ಮೇಲೆ ಲಾಸ್ಟ್ ಮಹಡಿ ಮೇಲೆ ನಿಂತಿರುವ ದೃಶ್ಯ ಕಣ್ಣಿಗೆ ಬಿದ್ದು ನಿಟ್ಟುಸಿರು ಬಿಟ್ಟು, ಈ ಕಿರಿಕ್ ನನಗೆ ಟೆನ್ಷನ್ ಕೊಡೋಕ್ಕೆ ಅಂತಾನೆ ಬಂದಿದ್ದಾಳೆ ಎಂದು ಕುಣುಕೊಂಡೆ ಬೇಗ ಮೇಲೆ ಹೋಗ್ತಾನೆ. ಇತ್ತ ಆದ್ಯ ಮಹಡಿ ಮೇಲೆ ಅರ್ಧ ಚಂದ್ರನ ಬೆಳಕು, ದೂರದಲ್ಲಿ ಕಾಣುವ ಸಿಟಿ, ತಂಪು ಗಾಳಿ, ಪ್ರಶಾಂತವಾದ ವಾತಾವರಣ ನೋಡುತ್ತಾ ತನ್ನ ಮನಸ್ಸಲ್ಲಿ ಎದ್ದ ಕೋಲಾಹಲನ ನಿಯಂತ್ರಣ ಮಾಡ್ತಿದ್ದಾಳೆ. ಆದಿ ಅಲ್ಲಿಗೆ ಬಂದು ಆದ್ಯ ಎಂದು ಅವಳ ಭುಜ ಹಿಡ್ದ. ಆದ್ಯ ಕಣ್ಣು ಸಣ್ಣ ಮಾಡಿ ನಿಂತಿದ್ಲು. ಆದಿ, ಆದ್ಯ ಯಾಕಿಲ್ಲಿಗೊಬ್ಳೇ ಹೀಗೇ ನಿಂತಿದ್ಯಾ, ಇಲ್ಲಿ ಯಾರು ಬರಲ್ಲ ಎಂದು ಬಾ ಎಂದು ಕೈ ಹಿಡಿದು ಹೇಳ್ದ. ಆದರೆ ಹುಡುಗಿ ಬರ್ದೆ ಅಲ್ಲೇ ನಿಂತಿದ್ಲು. ಆದಿ ಹಿಂದೆ ತಿರುಗಿ ನೋಡಿ, ಆದ್ಯ ಬಾ, ರೆಸ್ಟ್ ಮಾಡು, ನಾಳೆ ಬೇಗ ಎದ್ದೇಳ್ಬೇಕು ಎಂದು ಕರೆದ. ಆದ್ಯ ಲೀವ್ ಮೀ ಎಂದಳು. ಅವಳ ಧ್ವನಿಯಲ್ಲಿ ವಿಯರ್ಡ್ ಆಗಿತ್ತು. ಆದಿ, ಆದ್ಯ ಇಲ್ಲಿ ನೀನೊಬ್ಳೇ ನಿಲ್ಲೋದು ಚೆನ್ನಾಗಿರಲ್ಲ, ಬಾ ಎಂದ. ಆದ್ಯ ಕೋಪದಲ್ಲಿ ಹಿಂದೆ ತಿರುಗಿ ಆದಿ ಶೋಲ್ಡರ್ಗೆ ಹೊಡೆದ್ಲು. ಆದಿ ಮುಖ ಗಂಟಿಗೆ ಆದ್ಯ ಎಂದ ತನ್ನ ಲೆಫ್ಟ್ ಭುಜ ಹಿಡ್ಕೊಂಡು. ಅವನು ಈ ಏಟನ್ನ ಎಕ್ಸ್ಪೆಕ್ಟ್ ಮಾಡಿರಲಿಲ್ಲ ಆ ಕ್ಷಣಕ್ಕೆ. ನಿಜಕ್ಕೂ ನೋವಾಗಿತ್ತು ಆದಿಗೆ. ಆದ್ಯ, ನಿನ್ನ ಆಟ ನನ್ನ ಹತ್ರ ಹಾಡೋಕೆ ಬರಬೇಡ, ನಾನು ರಾಗಿಣಿ ಅಲ್ಲ, ನಾನು ಆದ್ಯ. ಈ ಆದ್ಯನ ಮೋಸ ಮಾಡುದು ಅಂದರೆ ಅಷ್ಟು ಈಸಿ ಅಲ್ಲ, ಮೈಂಡ್ it ಎಂದು ಸ್ವಲ್ಪ ಮುಂದೆ ಹೋಗಿ ನಾಳೆ ಬೆಳಗ್ಗೆ ಹೋಗ್ತಿದ್ದೀನಿ ಎಂದವಳನ್ನು ನೋಡಿದ ಆದಿ ಸ್ವಲ್ಪ ಹಣೆ ಉಜ್ಜುತ್ತಾ ಯೋಚಿಸಿದವನಿಗೆ ರಾಗಿಣಿ ವಿಷಯ ನೆನಪಾಗಿ, ನೀನು ನೋಡಿದ್ಯಾ ಎಂದ ತುಸು ಗಂಭೀರವಾಗಿ. ಆದ್ಯ, ಅಂತ ಕರ್ಮ ನನಗಿಲ್ಲ ಎಂದು ಮುಷ್ಟಿ ಬಿಗಿ ಹಿಡಿದಿದ್ದವಳನ್ನು ನೋಡಿದ ಆದಿ ಕೂಲಾಗಿ, ಆದ್ಯ ನೀನು ನೋಡಿದ ರೀತಿ ಏನೂ ಅಲ್ಲಿ ನಡೀಲಿಲ್ಲ ಎಂದು ಅವಳ ಭುಜ ಹಿಡಿದವನನ್ನ ಎದೆಗೆ ಕೈ ಹಾಕಿ ದೂಡಿ, ಸ್ಟೇ ಅವೇ, ಯಾರು ನೀನು, ನನಗೂ ನಿನಗೂ ಏನು ಸಂಬಂಧ, ನೀನು ನನ್ನಿಂದ ಬರಬೇಡ ಎಂದು ಕೋಪದಲ್ಲೇ ನೋಡಿದ್ಲು. ಆದಿ ಹುಬ್ಬು ಗಂಟಿಗೆ ಅವಳನ್ನೇ ನೋಡ್ತಾ, ಏನಂದೆ ನೀನು, ನಾನು ಯಾರ, ನನಗೂ ನಿನಗೂ ಏನು ಸಂಬಂಧನ ಎಂದು ಅವಳ ಭುಜನ ಗಟ್ಟಿಯಾಗಿ ಹಿಡಿದು ಅವಳ ಕೊಸರಾಟದ ಮಧ್ಯೆಯೂ ನಾನು ಯಾರು ಅನ್ನೋದನ್ನ ನಿನಗೆ ನೀನೇ ಕೇಳ್ಕೊ ಅಂದು, ನನಗೂ ನಿನಗೂ ಏನು ಸಂಬಂಧ ಅಂದೆ ಅಲ್ವಾ, ನಾನು ಕ್ಲಿಯರ್ ಆಗಿದ್ದೀನಿ, ಬಟ್ ನೀನೇ ಸ್ವಲ್ಪ ಕನ್ಫ್ಯೂಸ್ ಆಗಿದ್ಯಾ, ಅದನ್ನು ನಾನೀಗ ಕ್ಲಿಯರ್ ಮಾಡ್ತೀನಿ ಎಂದವನು ಅವಳನ್ನೇ ನೋಡುತ್ತಾ, ನಾನು ನಿನಗೆ ಯಾರೋ ಹಾಗಿದ್ರೆ ಯಾಕೆ ನನ್ನ ಜೊತೆ ಬಂದೆ, ನನಗೂ ನಿನಗೂ ಏನು ಸಂಬಂಧ ಇಲ್ಲ ಅಂದರೆ ನೀನು ಯಾಕೆ ನಾನು ರಾಗಿಣಿ ಜೊತೆ ಮಾತಾಡಿದ್ರೆ ಕೋಪ ಮಾಡ್ಕೋತಿದ್ಯಾ, ನಿನ್ನಲ್ಲಿರುವ ಜಲಸ್ ಕೇಳು ನಾನು ಯಾರು ಅಂತ. ಅರ್ಧ ಬರ್ಧ ಸೀನ್ ನೋಡಿ ನೀನು ಹೀಗೆ ಕೋಪ ಮಾಡ್ಕೊಂಡಿದ್ಯಲ್ಲ, ಅಲ್ಲೇ ಇರಬೇಕಾಗಿತ್ತು, ಪೂರ್ತಿ ಏನು ನಡೆಯುತ್ತೆ ಅಂತ ನೋಡೋಕ್ಕೆ ಎಂದು ನಾನು ರಾಗಿಣಿ ಜೊತೆ ಮಾತಾಡೋಕ್ಕೆ ಹೋಗಿದ್ದು ನಿಜ. ಹೇಳ್ಬೇಕಂದ್ರೆ ಅವಳೇ ತನ್ನೆಲ್ಲೆ ಮೀರಿ ನನ್ನ ಡ್ಯಾನ್ಸ್ ಚೆನ್ನಾಗಿತ್ತು ಎಂದು ಕಾಂಪ್ಲಿಮೆಂಟ್ ಮಾಡಿ ಹಗ್ ಮಾಡಿದ್ದು. ಅಷ್ಟೆಲ್ಲ ನೋಡಿದ ನೀನು ನಾನು ತಬ್ಬಿದ್ನಾ ಅಂತ ನೋಡಲಿಲ್ವಾ ಎಂದ ಸ್ವಲ್ಪ ಗಡಿಸಾಗೆ. ಆದ್ಯ ಸ್ವಲ್ಪ ಟೈಮ್ ಆ ಇನ್ಸಿಡೆಂಟ್ ನೆನೆದ್ಲು. ಬೇಜಾರಿನಲ್ಲಿ ಯಾವುದೋ ರೂಮ್ ಕಾರ್ನರ್ನಲ್ಲಿ ನಿಂತಿದ್ದ ಹುಡುಗಿ ಕಣ್ಣಿಗೆ ಆದಿ ಮತ್ತೆ ರಾಗಿಣಿ ತಬ್ಬಿರೋದು ನೋಡ್ಲು. ಅದನ್ನು ನೋಡಿ ಅಲ್ಲಿ ನಿಲ್ಲಲಾಗದೆ ಅಲ್ಲಿಂದ ಮೇಲೆ ಬಂದಿದ್ಲು. ಅದನ್ನು ನೆನೆದು ಸುಮ್ಮನೆ ನಿಂತ್ಲು. ಆದಿ ಅವಳ ಮುಖದ ಸಮೀಪಕ್ಕೆ ಬಂದು, ನನ್ನ ಮೇಲೆ ನಿನಗೆ ನಂಬಿಕೆ ಇಲ್ವಾ? ನನ್ನ ನಿನ್ನ ಸಂಬಂಧಕ್ಕೆ ಉತ್ತರ ಇದಕ್ಕಿಂತ ಕ್ಲಾರಿಟಿ ಬೇಕು ಎಂದರೆ ಎಂದು ಅವಳ ನೀಳ ಕೊರಳ ಬಳಸಿ ಸಡನ್ ಆಗಿ ಅವಳ ತುಟಿಗೆ ಇವನ ತುಟಿ ಬೆಸೆದ. ಅಷ್ಟು ಮಂದ ಬೆಳಕಲ್ಲಿ ಯಾರೇ ನೋಡಿದ್ರೂ ಒಳ್ಳೆ ರೊಮ್ಯಾಂಟಿಕ್ ಜೋಡಿ ಎಂದುಕೊಳ್ಳುತ್ತಿದ್ರು. ಅಷ್ಟು ರೊಮ್ಯಾಂಟಿಕ್ ಆಗಿ ಆದಿ ಅವಳನ್ನು ಬಳಸಿಡಿದು ದೀರ್ಘವಾಗಿ ಮುತ್ತಿಡುತ್ತಿದ್ದ. ಆದ್ಯ ಅವನ ಶೋಲ್ಡರ್ಗೆ ಹೊಡೆದು ಹೊಡೆದು ನೋವು ಮಾಡಿದ್ರು ಹುಡುಗ ಅವಳನ್ನು ಬಿಡದೆ ಸುದೀರ್ಘ ಮುತ್ತಿಟ್ಟು ಅವಳನ್ನು ಬಿಟ್ಟು ಜೋರಾಗಿ ಉಸಿರು ಬಿಡುತ್ತಾ, ಇದಕ್ಕಿಂತ ಕ್ಲಾರಿಟಿನ ನಾನು ಕೊಡೋಕ್ಕೆ ಸಾಧ್ಯ ಇಲ್ಲ ಎಂದು ಹೋಗುತ್ತಿದ್ದವನು ಕರ್ಚಿಫ್ ತೆಗೆದು ತುಟಿ ಒರೆಸಿ, ನೀನು ನ್ಯಾಚುರಲ್ ಬ್ಯೂಟಿ, ನಿಂಗ್ಯಾಕೆ ಇಷ್ಟು ಲಿಪ್ಸ್ಟಿಕ್ ಎಂದು ಅಲ್ಲಿಂದ ಹೋಗ್ತಾನೆ. ಆದ್ಯ ಅವನು ಹೋಗುವವರೆಗೂ ಟ್ರಾನ್ಸ್ನಲ್ಲಿ ನಿಂತಿದ್ಲು. ಅವಳು ಹೀಗೆ ಆದಿ ಸಡನ್ ಆಗಿ ಹೀಗೆ ಕಿಸ್ ಮಾಡ್ತಾನೆ ಅಂತ ಗೊತ್ತಿರಲಿಲ್ಲ. ಅವಳ ಬಾಡಿ ನಿಜಕ್ಕೂ ಬೆವರಿತ್ತು. ಅವಳ ಕೈ ನೋವಾಗಿತ್ತು. ಅವನಿಗೆ ಒಡೆದು ಹೊಡೆದು ಜೋರಾಗಿ ಬ್ರೆತ್ ಬಿಟ್ಟು ಸ್ವಲ್ಪ ಸಮಯ ಹಾಗೇ ಇದ್ಲು. ಆದಿ ಹೋದ ಸ್ವಲ್ಪ ಸಮಯಕ್ಕೆ ಸುಧಾ ಮತ್ತೆ ರಮೇಶ್ ಇಬ್ರು ಬಂದರು. ಆ್ಯಕ್ಚುಲಿ ಆದಿನೇ ಆದ್ಯ ಕರ್ಕೊಂಡು ಬರೋಕ್ಕೆ ಕಳಿಸಿದ್ದ ಅವರಿಬ್ರನ್ನ. ನಕ್ಷತ್ರ ಎಂದು ಕರೆದ್ರು. ಆದ್ಯ ಯೋಚನೆಯಿಂದ ಹೊರಬಂದು ಸುಧಾ ಅವರನ್ನು ನೋಡಿದ ಕೂಡಲೇ, ಅಮ್ಮ ನೀವ್ಯಾಕೆ ಇಲ್ಲಿಗೆ ಬರೋಕ್ಕೋದ್ರಿ ಎಂದಳು. ರಮೇಶ್ ಅವರು, ಯಾಕಮ್ಮ ಇಲ್ಲಿಗೆ ಬಂದು ನಿಂತಿದ್ಯಾ ಎಂದರು. ಆದ್ಯ, ಅಂಕಲ್ ಅದು ಮನೆಯಲ್ಲ ನೋಡೋಕೆ ಬಂದೆ, ಇಲ್ಲಿ ವ್ಯೂ ತುಂಬ ಚೆನ್ನಾಗಿತ್ತು, ಅದಕ್ಕೆ ಹಾಗೆ ಸುಮ್ಮನೆ ನಿಂತೆ ಎಂದಳು. ರಮೇಶ್, ಈ ಮದುವೆ ಮುಗಿದ ಮೇಲೆ ಮಾಲ್ಡೀವ್ಸ್ ಒಂದು ರೌಂಡ್ಸ್ ಹೊಡೆಯೋಣ ಎಂದರು. ನಕ್ಷತ್ರ ನಗುತ್ತಾ, ನಾನು ಯಾವಾಗಲೂ ಇಲ್ಲಿಗೆ ಬರ್ತಿರ್ತೀನಿ ಅಂಕಲ್, ನೀವು ಒಮ್ಮೆ ನೋಡಿ, ಅದರಲ್ಲೂ ಅಮ್ಮನಿಗೆ ತೋರಿಸಿ ಒಂದು ಒಳ್ಳೆ ಚೇಂಜಸ್ ಸಿಗತ್ತೆ ಎಂದು. ನಡೀರಿ, ಇಷ್ಟು ದೂರ ಯಾಕೆ ಬರೋಕ್ಕೆ ಹೋದ್ರಿ ಎಂದು ಸಹನಾ ಏನು ಮಾಡ್ತಿದ್ದಾಳೆ ಎಂದು ಕೇಳುತ್ತಾ ಕೆಳಗೆ ಕರ್ಕೊಂಡು ಹೋಗ್ತಾಳೆ. ಕೆಳಗೆ ಬಂದಾಗ ತಾನು ರೂಮ್ಗೆ ಹೋಗುತ್ತೀನಿ, ರೆಸ್ಟ್ ಮಾಡಬೇಕು ಎಂದು ಹೋಗುವ ಹುಡುಗಿ ಹಾದಿ ಬಂದು ಮಲಗ್ನ ಎಂದು ಥಿಂಕ್ ಮಾಡಿ ಅವನು ತೋರಿಸಿದ್ದ ಇಬ್ಬರ ರೂಮ್ ಮಧ್ಯೆ ಇದ್ದ ರೊಟೇಟಿಂಗ್ ಕಬೋರ್ಡ್ ಲಾಕ್ ನೋಡಿ ಈ ಲಾಕ್ ಮಾಡ್ಲಾ ಎಂದು ಕೈ ಆ ಲಾಕ್ ಕಡೆ ಹೋದರೂ ಕೈ ಮುಂದೆ ಹೋಗದೆ ಮನಸ್ಸು ಬರ್ತಿಲ್ಲ. ಸುಮ್ಮನೆ ಹೋಗಿ ಮಲಗಿದ್ಲು. ತುಂಬ ಸಮಯ ಆದರೂ ಅವಳ ರೂಮ್ಗೆ ಯಾರೂ ಬರಲಿಲ್ಲ. ಸುತ್ತಲೂ ನೀರಿರುವ ಪ್ಲೇಸ್, ಎಂಥ ಮನುಷ್ಯ ಬಂದರೂ ರಿಲ್ಯಾಕ್ಸ್ ಆಗ್ತಾರೆ. ಆದರೆ ನನಗೆ ಇಲ್ಲಿಗೆ ಬಂದು ಉಸಿರು ಕಟ್ಟಿಸ್ತಿದೆ ಎಂದು ಹಾಗೆ ಯೋಚಿಸುತ್ತಾ ನಿದ್ದೆಗೆ ಜಾರಿತು ಹುಡುಗಿ. ಅತ್ತ ಹಾದಿ ADK ಹಾಸ್ಪಿಟಲ್ನಲ್ಲಿ ಇದ್ದಾನೆ, ಶೋಲ್ಡರ್ ಪೈನ್ ಆಗಿ. ಹಾದಿನ ಚೆಕ್ ಮಾಡಿದ ಡಾಕ್ಟರ್ ಸ್ವಲ್ಪ ಡಿಸ್ಕ್ ಜರುಗಿದೆ ಎಂದು ಕೈ ಮೂವ್ ಮಾಡಬೇಡಿ ಎಂದು ಕೈಗೆ ಬೆಲ್ಟ್ ಹಾಕಿ ಕಳಿಸಿದರು. ಕಾರ್ನಲ್ಲಿ ಕೂತ ಹಾದಿ ಟೆರಿಬಲ್ ಗರ್ಲ್, ಎಷ್ಟು ಜೋರಾಗಿ ಏಟ್ ಕೊಟ್ಟಿದ್ದಾಳೆ ಎಂದುಕೊಂಡು ಮತ್ತೆ ಮನೆಗೆ ಬಂದವನು ಆ ಬೆಲ್ಟ್ ತೆಗೆದು ಇಲ್ಲಿ ಹೀಗೆಲ್ಲ ಇದ್ದರೆ ಎಲ್ಲ ಏನಾಯಿತು ಅಂತ ಕೇಳ್ತಾರೆ ಎಂದುಕೊಂಡು ರಮೇಶ್ ಅವರಿಗೆ, ಅಪ್ಪ ಏನು ಬೇಕು ಅದನ್ನೆಲ್ಲ ಇವರನ್ನು ಕೇಳಿ ಎಂದು ಅಲ್ಲೇ ಇದ್ದ ಕಾಂಟ್ರಾಕ್ಟ್ ತಗೊಂಡಿದ್ದವರನ್ನು ಕರೆದು ತೋರಿಸಿ ತಾನು ರೆಸ್ಟ್ ಮಾಡೋಕ್ಕೆ ರೂಮ್ಗೆ ಹೋಗುವ ಮುನ್ನ ಒಮ್ಮೆ ತನ್ನ ತಾಯಿ ಕೈಯಲ್ಲಿ ಇದ್ದ ಮೆಹಂದಿ ನೋಡಿ ಆದಿಯ ಜೊತೆ ಮಾತಾಡುವಾಗ ಅವಳ ಕೈಯಲ್ಲಿ ಮೆಹಂದಿ ಇಲ್ಲ ಎಂದು ನೆನೆದು ಕೆಳಗಿಳಿದು ಸಹನ ರೂಮ್ಗೆ ಹೋಗ್ತಾನೆ. ಸಹನ ಕೂತಿದ್ಲು. ಇವನನ್ನು ನೋಡಿ, ಅಣ್ಣ ಎಲ್ಲೋಗಿದ್ದೆ, ಅದಕ್ಕೆ ಕೂಡ ಕಾಣ್ತಿಲ್ಲ ಎಂದಳು. ಆದಿ ಅವಳು ಮಲಗಿದ್ದಾಳೆ ಎಂದು ಅದೂ ಎಂದು ತನ್ನ ಕಣ್ಣುಬ್ಬ ಸವರಿ, ಪುಟ ನನಗೆ ಒಂದು ಹೆಲ್ಪ್ ಆಗಬೇಕಲ್ಲ ಎಂದ. ಸಹನ ಹೇಳಿ ಅಣ್ಣ ಎಂದಳು. ಆದಿ ಅದು ನನಗೆ ಎರಡು ಮೆಹಂದಿ ಕೋನ್ ಕೊಡ್ತೀಯಾ ಎಂದ. ಸಹನ ಮೆಹಂದಿ ಕೋನ ಎಂದು ನಗುತ್ತಾ ಓಹೋ ಕೊಡ್ತೀನಿ ಎಂದು ಅವನಿಗೆ ಕೊಟ್ಟು, ಏನು ಅತ್ತಿಗೆ ಹಾಕ್ಸ್ಕೊಂಡಿಲ್ಲ ಅಂತನಾ ಆಹಾ ಎಂದು ನಗುತ್ತಾ ನಡೀಲಿ ನಡೀಲಿ ಎಂದು ಕಾಲೆಳೆಯುತ್ತಾ ಮೆಹಂದಿನ ಕೊಟ್ಟು ಕಳಿಸಿದ್ಲು. ಎಂದಿನಂತೆ ಕತೆ ಮುಂದುವರಿಯಿತು. ಈ ಕತೆ ನಿಮಗೆ ಇಷ್ಟವಾಗಿದ್ದರೆ ತಪ್ಪದೆ ಕಮೆಂಟ್ ಮಾಡಿ, ಲೈಕ್ ಮಾಡಿ. Thank you for watching.